ಬಂಧುಗಳೇ, ತಮಗೆಲ್ಲ ಮತ್ತೊಮ್ಮೆ ಮಯಾ ಚಾನಲ್ಗೆ ಆದರದ ಸ್ವಾಗತ. ಮೊನ್ನೆ ನಾವೆಲ್ಲ ಪಪ್ಪ ಅವರ ಫ್ರೆಂಡ್ ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಆ ದಿನ ನಮ್ಮ ತಂಗಿ ತುಂಬಾ ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಗೊಂಬೆ ತರಹ ಕಾಣ್ತಿದ್ಲು. ಆ ಕಾರ್ಯಕ್ರಮಕ್ಕೆ ಬಂದವರೆಲ್ಲ ಅವಳನ್ನ ಮುದ್ದಿಸಿದ್ದೇ ಮುದ್ದಿಸಿದ್ದು. ಆ ಕಾರ್ಯಕ್ರಮ ಮುಗಿಸಿಕೊಂಡು ಮನೆಗೆ ಬರುವುದೇ ತಡ, ತಂಗಿಗೆ ತುಂಬಾ ಜ್ವರ ಬಂತು. ಹಾಗೇ ಅವಳ ಕಿರಿಕಿರಿ ಅಪ್ಪ ಅಮ್ಮನಿಗೆ ಸಾಕು ಸಾಕಾಗುವಂತೆ ಮಾಡಿತ್ತು. ಆಸ್ಪತ್ರೆಗೆ ಹೋಗಿ ಬಂದ್ರೂ ಜ್ವರ ಕಡಿಮೆ ಆಗಲೇ ಇಲ್ಲ. ಆಗ ಪಕ್ಕದ ಮನೆ ಅಜ್ಜಿ ಹೇಳಿದ ಉಪಾಯ ವರ್ಕೌಟ್ ಆಗಿತ್ತು. ಆ ಉಪಾಯ ಯಾವುದು ಅಂತೀರಾ? ಅದನ್ನ ತಿಳಿಯೋಕ್ಕೂ ಮೊದಲು ನಮ್ಮ ಮಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಂಧುಗಳೇ, ಕೆಲ ಸಣ್ಣ ಉಪಾಯಗಳು ಬಹುದೊಡ್ಡ ಆಪತ್ತನ್ನೇ ತಪ್ಪಿಸಬಲ್ಲವು ಅನ್ನೋದಕ್ಕೆ ಈಗ ನಾನು ಹೇಳ್ತಿರೋ ಉಪಾಯವೇ ಸಾಕ್ಷಿ. ತಂಗಿಗೆ ಜ್ವರ ಬಂದಿತ್ತು ಅಂತ ಹೇಳಿದ್ನಲ್ಲ, ಅದು ಬಹಳ ಜನರ ಕಣ್ಣಾಸರ ಅಂದ್ರೆ ದೃಷ್ಟಿಯಿಂದ ಆಗಿತ್ತು ಅಂತ. ನಮ್ಮ ಪಕ್ಕದ ಮನೆ ಅಜ್ಜಿ ಅವಳ ಕಿರಿಕಿರಿ ಕೇಳಿ ಮನೆಗೆ ಬಂದು ಹೇಳಿದಾಗಲೇ ನಮಗೆ ಗೊತ್ತಾದದ್ದು. ಅದಕ್ಕೆ ಅಜ್ಜಿ ತೆಂಗಿನಕಾಯಿಯಿಂದ ತೆಗೆಯಬಹುದಾದ ಸಣ್ಣ ಉಪಾಯವೊಂದನ್ನು ಹೇಳಿತ್ತು. ಅದೇನೆಂದ್ರೆ, ತೆಂಗಿನಕಾಯಿಗೆ ಒಳ್ಳೆಯ ಮತ್ತು ಕೆಟ್ಟ ಲಹರಿಗಳನ್ನು ಸೆಳೆಯುವ ಶಕ್ತಿ ಇದೆಯಂತೆ. ಯಾವುದೇ ವ್ಯಕ್ತಿಯ ಸೂಕ್ಷ್ಮ ದೇಹದಲ್ಲಿರುವ ಕಪ್ಪು ಶಕ್ತಿಯ ಆವರಣವನ್ನು ಸೆಳೆದುಕೊಳ್ಳುವ ಮತ್ತು ಮಾಟ ಮಂತ್ರದ ಶಕ್ತಿಯ ಆವರಣವನ್ನು ನಾಶ ಮಾಡುವ ಶಕ್ತಿ ತೆಂಗಿನಕಾಯಿಯಲ್ಲಿದೆಯಂತೆ. ಹಾಗಾದರೆ ದೃಷ್ಟಿ ತೆಗೆಯುವುದು ಹೇಗೆ ಅಂದರೆ, ಮೊದಲು ದೃಷ್ಟಿ ತೆಗೆಯುವವರು ಮತ್ತು ತೆಗೆಸಿಕೊಳ್ಳುವವರು ಆಂಜನೇಯ ಸ್ವಾಮಿಯನ್ನು ನೆನೆಯಬೇಕು. ನಂತರ ದೃಷ್ಟಿ ತೆಗೆಯುವವರು ತೆಂಗಿನಕಾಯಿಯ ಜುಟ್ಟು ದೃಷ್ಟಿಯಾದವರ ಕಡೆ ಮಾಡಿ, ಹೇ ಆಂಜನೇಯನೇ, ಮಾರುತಿ ದೇವನೇ, ಈ ದೃಷ್ಟಿಯಾದ ಅಥವಾ ಮಾಟಮಂತ್ರಕ್ಕೆ ಒಳಗಾದ ಈ ದೇಹದೊಳಗಿನ ಹಾಗೂ ದೇಹದ ಹೊರಗಿನ ಎಲ್ಲ ದುಃಖ ನೀಡುವ, ತೊಂದರೆ ಕೊಡುವ, ಕಷ್ಟಪಡಿಸುವ ಕಂಪನಗಳನ್ನು, ಅಲೆಗಳನ್ನು ಈ ತೆಂಗಿನಕಾಯಿಯಲ್ಲಿ ಸೆಳೆದುಕೊಂಡು ನಾಶಪಡಿಸು. ಹಾಗೆಯೇ ದೃಷ್ಟಿ ತೆಗೆಯುವಾಗ ನಿನ್ನ ಕೃಪೆಯಿಂದ ನನ್ನ ಸುತ್ತಲೂ ರಕ್ಷಣಾ ಕವಚವು ಸೃಷ್ಟಿಯಾಗಲಿ, ನಮ್ಮಿಬ್ಬರನ್ನೂ ಅದು ರಕ್ಷಿಸಲಿ ಎಂದು ಹೇಳಿ ದೃಷ್ಟಿಯಾದವರ ಅಥವಾ ಮಾಟ ಮಂತ್ರದಿಂದ ತೊಂದರೆಗೊಳಗಾದವರ ಕಾಲಿನಿಂದ ತಲೆವರೆಗೂ ವರ್ತುಲಾಕಾರವಾಗಿ 3 ಸಾರೆ ತಿರುಗಿಸಬೇಕು ಮತ್ತು ಆತನ ಸುತ್ತೂ 3 ಬಾರಿ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗ ತೆಂಗಿನಕಾಯಿಯ ಜುಟ್ಟು ದೃಷ್ಟಿಯಾದವನ ಕಡೆಗೆ ಇರಬೇಕು. ಹೀಗೆ ದೃಷ್ಟಿ ತೆಗೆದ ಕಾಯಿಯನ್ನು ಮೂರು ದಾರಿ ಕೂಡಿದ ಜಾಗದಲ್ಲಿ ಒಡೆಯಬೇಕು ಅಥವಾ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಮೆಟ್ಟಿಲ ಮೇಲೆ ಒಡೆಯಬೇಕು ಅಥವಾ ಯಾವುದಾದರೂ ದೇವಿಯ ಆಲಯದ ಮೆಟ್ಟಿಲಲ್ಲಿ ಒಡೆದು ಹಿಂದಿರುಗಿ ನೋಡದೆ ಮನೆಗೆ ಬರಬೇಕು. ಹಾಗೂ ಹೀಗೆ ದೃಷ್ಟಿ ತೆಗೆದು ಒಡೆದ ಕಾಯಿಯನ್ನು ಯಾವುದೇ ಕಾರಣಕ್ಕೂ ಊಟಕ್ಕಾಗಲಿ ತಿನ್ನುವುದಕ್ಕಾಗಲಿ ಬಳಸಬಾರದು. ನಮ್ಮ ತಂಗಿಗೆ ಹೀಗೆ ಮಾಡಿದ ತಕ್ಷಣವೇ ದೃಷ್ಟಿ ನಾಶವಾಗಿ ಜ್ವರ ತಾನೇ ಕಡಿಮೆ ಆಯಿತು. ಈ ಉಪಾಯ ಎಲ್ಲರಿಗೂ ಸುಲಭ ಸಾಧ್ಯವಾಗಿದ್ದು ಎಲ್ಲರಿಗೂ ಉಪಯೋಗವಾಗಲಿ ಎಂದು ಇಲ್ಲಿ ತಿಳಿಸಿದ್ದೇವೆ. ಈ ವಿಷಯ ತಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ತಾವೆಲ್ಲ ನಮ್ಮ ಮಯಾ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.